ಆ, ಫೆಬ್ರವರಿ ಹದಿನೈದಕ್ಕೆ ಶ್ರೀ ಆ, ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿನ ಸರ್ಕಾರ ಏನು ಹಮ್ಮಿಕೊಂಡಿದ್ದೀರೋ ನಮಗೆ ತುಂಬ ಸಂತೋಷ ಇದೆ. ಪ್ರತಿ ವರ್ಷ ಫೆಬ್ರವರಿ ಹದಿನೈದಕ್ಕೆ ಸೇವಾ ಸಂತಲಾಲ್ ಮಹಾರಾಜರ ಜಯಂತಿನ ಹಮ್ಮಿಕೊಂಡಿದ್ದು, ಮುಖ್ಯವಾಗಿ ಆ, ಎಲ್ಲ ನಮ್ಮ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಫೆಬ್ರವರಿ ಹದಿನೈದಕ್ಕೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಫೆಬ್ರವರಿ ಹದಿನೈದಕ್ಕೆ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಸ್ವಾಗತ. ಆದರೆ ನಮಗೆ ಪ್ರತಿ ವರ್ಷವೂ ಆ, ಬಂಜಾರ ಲಂಬಾಣಿ ಸಮುದಾಯಕ್ಕೆ ಸೇರಿರೋರು, ನಮ್ಮ ಜಿಲ್ಲೆಯಲ್ಲಿ ಇರೋರ್ನ ಯಾವತ್ತೂ ಸರ್ಕಾರ ಕರ್ಸ್ಬಿಟ್ಟು ಒಂದು ಪ್ಲಾನಿಂಗ್ ಮೀಟಿಂಗ್ ಮಾಡಲ್ಲ. ಅದು ತುಂಬ ಬೇಸರ ನಮಗೆ. ಸೊ ಇವತ್ತು ನೋಡಿದ್ರೆ ಸುಮಾರು ಸಾವಿರಾರು ಹೆಚ್ಚು ಜನ ವಲಸ ಬಂದಿರೋ ಅವರು ಇವತ್ತು ರಾಯಚೂರಿನಿಂದ, ನಮ್ಮ ಗಡಿ ಭಾಗದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ. ಮತ್ತೆ ರೇಷನ್ ತಗೋಬೇಕಂದ್ರೆ ಇಲ್ಲಿಂದ ಆ, ರಾಯಚೂರು ಹೋಗಿ ರೇಷನ್ ತಗೊಂಡ್ ಬರಕ್ಕಾಗಲ್ಲ. ಅವ್ರಿಗೆ ರೇಷನ್ ಇಲ್ಲೇ ಕೊಡ್ಬೇಕಂತ. ಮತ್ತೆ ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ಆ ಅಂಗನವಾಡಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಕಲ್ಸಕ್ ಹೋಗ್ತಾರೆ. ಅದು ತುಂಬಾ ಬೇಸರ ನಮ್ಗೆ. ಸೊ ಮಕ್ಕಳಿಗೆ ಇಲ್ಲೇ ಎಜುಕೇಶನ್ ಇಲ್ಲೇ ಕೊಡಬೇಕು, ಸರ್ಕಾರದಿಂದ ಅವ್ರನ್ನ ಸರ್ವೆ ಮಾಡಿ ಗುರುತಿಸ್ಬೇಕು. ಮತ್ತೆ ಆರೋಗ್ಯ ವಿಚಾರದಲ್ಲಿ ಆರೋಗ್ಯ ವಿಚಾರದಲ್ಲಿ ತುಂಬಾ ಆ, ಸಮಸ್ಯೆ ಬರುತ್ತೆ ಅವ್ರಿಗೆ. ಸೊ ದಿನ ಕೆಲ್ಸಕ್ಕೆ ಹೋಗ್ತಾರೆ, ದಿನ ಅವರು ಪ್ರಾಬ್ಲಮ್ಸ್ ಏನ್ ಏನಂತ ಹೇಳ್ಕೊಳಕ್ಕೆ ಇದಿಲ್ಲ. ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ತುಂಬಾ ಅವ್ರನ್ನ ನೋಡೋ ರೀತಿನೇ ಬೇರೆ ತರ ಇರ್ತಾರೆ. ಹಾಗಾಗಿ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಸರಿಯಾದ ಮಾಹಿತಿ, ಸರಿಯಾದ ವೈದ್ಯಕೀಯ ವೈದ್ಯಕೀಯ ಅವ್ರಿಗೆ ಕೊಡ್ಬೇಕಂತ ಒಂದು ಮನವಿನ ಮಾಡ್ತಾ ಇದ್ವಿ. ಇವತ್ತು ಈಗ ಆ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅಂಬೇಡ್ಕರ್ ಭವನದಲ್ಲಿ ಇದೇ ತಿಂಗಳು ಹದಿನೈದಕ್ಕೆ ಏನ್ ಸೇವಾಲಾಲ್ ಜಯಂತಿ ಮಾಡ್ತಾ ಇದೀವೋ, ಅದಕ್ಕೆ ಜಿಲ್ಲೆಯಲ್ಲಿ ಇರೋ ಪ್ರತಿಯೊಬ್ಬ ಬಂಜಾರ ಆ, ಎಲ್ಲ ಆ, ನಮ್ಮ ಕುಲಂಗಕ್ಕೆ ಜ ಸೇರಿರೋರು ಎಲ್ಲರೂ ಬರ್ಬೇಕಂತ ಈ ಮೂಲಕ ರಿಕ್ವೆಸ್ಟ್ನು ಮಾಡ್ತಾ ಇದೀನಿ, ಸರ್ಕಾರಕ್ಕೆ ಮನವಿನೂ ಕೂಡ ಮಾಡ್ತಾ ಇದ್ದೀನಿ.